Gadag ಜಿಲ್ಲೆ ನರಗುಂದ ತಾಲೂಕಿನ ಹುಣಸಿಕಟ್ಟಿ ಗ್ರಾಮದಲ್ಲಿ ಶರಣ ಬಸವೇಶ್ವರರ 23ನೇ ವರ್ಷದ ಜಾತ್ರಾ ಮಹೋತ್ಸವದ ಧರ್ಮಸಭೆ ಉದ್ದೇಶಿಸಿ ಮಾತನಾಡಿದ ನರಗುಂದ ಪಂಚಗೃಹ ಗುಡ್ಡದ ಹಿರೇಮಠದ ಸಿದ್ದಲಿಂಗ ಸ್ವಾಮೀಜಿ, ಹುಣಸಿಕಟ್ಟಿ ಗ್ರಾಮದಲ್ಲಿ ನಡೆದ ಶರಣ ಬಸವೇಶ್ವರರ ಜಾತ್ರೆ 23 ವರ್ಷದವರೆಗೆಲ್ಲ 73 ವರ್ಷದವರೆಗೆ ನಡೆಯಲಿ ಎಂದು ಆಶಿಸಿದ್ರು. ಒಬ್ಬ ಮನುಷ್ಯ ಜೀವನದಲ್ಲಿ ದುಡ್ಡು ಗಳಿಸಬಹುದು, ಹಣ ಗಳಿಸಬಹುದು, ಆದರೆ ಇದ್ದಂಗ ಯಾವುದು ಇರೋದಿಲ್ಲ. ಭಗವಂತ ಕೊಟ್ಟಾಗ ಹಾಗೆ ಇರಬೇಕು, ಕೊಡದಾಗ್ಲೂ ಹಾಗೆ ಇರಬೇಕು ಅಂತ ತಿಳಿಸಿದ್ರು. ನಂತರ ಅವರಿಗೆ ಗ್ರಾಮದ ಪರವಾಗಿ ಸನ್ಮಾನ ಮಾಡಲಾಯಿತು. ಅದೇ ರೀತಿ ಕಂಪ್ಲಿಯ ಪ್ರಭು ಸ್ವಾಮೀಜಿಯವರು ಮಾತನಾಡಿ, ಹುಣಸಿಕಟ್ಟಿ ಗ್ರಾಮದವರು ಅಂದ್ರೆ ಮಾನವೀಯತೆಯ ಮೌಲ್ಯಗಳಿಗೆ ಬೆಲೆ ಕೊಡುವ ಜನರು, ಸಾಧು ಸಂತರನ್ನ ಗೌರವಿಸುವ ಜನರು ಅಂತ ಹೇಳಿದ್ರು. ಅದೇ ರೀತಿ ಹೊಸಳ್ಳಿ ಬೂದೀಶ್ವರ ಸ್ವಾಮೀಜಿಗಳು ಮಾತನಾಡಿ, ಒಬ್ಬ ಮನುಷ್ಯ ಹುಟ್ಟುವಾಗ್ಲೂ ಅಳ್ತಾನೆ, ಸಾಯುವಾಗ್ಲೂ ಅಳಿಸ್ತಾನೆ. ಒಂದು ಕುದುರೆ ದೇವಿಯ ಪಲ್ಲಕ್ಕಿ ಹೊತ್ತರೆ ಮಾತ್ರ ಬೆಲೆ, ಅದೇ ದೇವಿಯ ಮೂರ್ತಿಯನ್ನ ಕೆಳಗೆ ಚೆಲ್ಲಿದ್ರೆ ಅದನ್ನ ಹೊಡೆದು ಹಾಕ್ತಾರೆ. ಅದಕ್ಕೆ ಅದೇ ರೀತಿ ಮನುಷ್ಯ ನೀನು ಕೂಡ ಎಲ್ಲಿಯವರೆಗೂ ದೇವರ ಆಶೀರ್ವಾದ ಇರುತ್ತೋ ಅಲ್ಲಿಯವರೆಗೂ ನೀನು ಉಳಿತೀಯ. ಯಾವಾಗ ನಿನ್ನ ಅಹಂಕಾರದಿಂದ ನಾನೇ ದೊಡ್ಡವ ಅಂತೀಯೋ ಆಗ ನಿನ್ನ ಪರಿಸ್ಥಿತಿ ನಡಮುರಿದ ಕುದುರೆಯ ಹಾಗೆ, ನೀನು ಸಮಾಜದ ಮಧ್ಯದಲ್ಲಿ ಕಾಲು ಮುರಿದು ಬೀಳ್ತೀಯ ಅಂತ ಹೇಳಿದ್ರು. ಅದೇ ರೀತಿ ನಂತರ ಮಾತನಾಡಿದ ಪತ್ರಿವನದ ಸಿದ್ಧಲಿಂಗ ಶಿವಾಚಾರ್ಯರು, ಹುಣಸಿಕಟ್ಟಿ ಗ್ರಾಮಸ್ಥರು ನಾವು ಒಂದೇ ಕುಟುಂಬ ಎನ್ನುವ ರೀತಿ ಒಗ್ಗಟ್ಟಿನಿಂದ ಕೆಲಸ ಮಾಡಿ 23 ವರ್ಷಗಳವರೆಗೆ ಪುರಾಣ ನಡೆಸ್ಕೊಂಡು ಬಂದಿದ್ದೀರಿ ಅಂದ್ರು. ಅದು ಒಂದು ಸಾಧನೆ, ಈ ಪುರಾಣ ಇನ್ನೂ ಶತಮಾನಗಳವರೆಗೆ ನಡೆದುಕೊಂಡು ಹೋಗ್ಲಿ ಅಂತ ಆಶಿಸಿದ್ರು. ಈ ಸಂದರ್ಭದಲ್ಲಿ ಬಸಯ್ಯ ಹಿರೇಮಠ, ಕಲ್ಲಯ್ಯ ಶಾಂತಗೇರಿಮಠ, ತೋಟಯ್ಯ ಹಿರೇಮಠ, ಈಶ್ವರಯ್ಯ ಹಿರೇಮಠ, ಕಲ್ಲಯ್ಯ ಹಿರೇಮಠ, ಅರ್ಜುನಗೌಡ ಪಾಟೀಲ, ಕಾಳಪ್ಪ ಬಡಿಗೇರ, ಅಡಿವಯ್ಯ ಮಠಪತಿ, ಮಹಾದೇವಪ್ಪ ಹಡಪದ, ಶಿವಾನಂದ ಗಾಣಿಗೇರ, ಮಂಜುನಾಥ್ ಹುಡದಿಮನಿ, ಚಂದ್ರೇಗೌಡ ಹುಡದಿಮನಿ, ಸಂತೋಷ್ ಹಳೆಮನಿ ಮುಂತಾದವರು ಉಪಸ್ಥಿತರಿದ್ದರು. Chandrashekharagowda Patil, NKS TV4, Naragund.
ಪರಮ ಪೂಜ್ಯರಲ್ಲಿಯೂ ಕೂಡ ಅನಂತ ಪ್ರಣಾಮವನ್ನು ಸಮರ್ಪಿಸಿ, ಈಗಾಗಲೇ ಬಂದು ಹೋದಂಥ ಎಲ್ಲ ಮಹಾತ್ಮರನ್ನ, ಗ್ರಾಮದ ಜಂಗಮ ಮೂರ್ತಿಗಳನ್ನ, ತಿಂಗಳ ಪರ್ಯಂತರ ಪ್ರವಚನವನ್ನ, ಪುರಾಣವನ್ನ ನಿಮಗೆಲ್ಲ ಸನ್ನಿಧಿ ಎಲ್ಲ ದೊಡ್ಡಿದೆ ಅಂತ ಅನ್ಕೊಂಡಿರ್ಬೇಕು ನೀವು. ಆದರೂ ಕೂಡ ಬಹಳ ಒಳ್ಳೆ ಶಿಸ್ತಿಲೆ ಸಂಸ್ಕಾರವಂತರಾಗಿ ಕುಂತಿರ್ತಕ್ಕಂಥದ್ದು ನೋಡಿದ್ರ 23 ವರ್ಷ ಹಚ್ಚಿದ ಪುರಾಣ ಸಾರ್ಥಕ ಆತು ಹುಣಸಿಕಟ್ಟೆ ಅನ್ನುವಂಥದ್ದು. ಪೂಜ್ಯ ಬಸಯ್ಯ ಮಹಾಸ್ವಾಮಿಗಳು ಬನಹಟ್ಟಿಯವರು ಪುರಾಣವನ್ನು ವೇದಿಕೆ ಮಾಡ್ಯಾರ. ಅವರಿಗೆಲ್ಲಿಯೂ ಕೂಡ ಶುಭವನ್ನು ಕೋರಿ, ಇನ್ನು ಗವಾಯಿಗಳ ಆದಿಯಾಗಿ ಪಠಣಕಾರರು, ತಬಲಾವಾದಕರು, ಅವರಿವರನ್ನದ ಸಂಗೀತ ಕಲಾ ಬಳಗದವರೇ, ಶ್ರದ್ಧನೀಯ ತಾಯಂದ್ರೆ, ಮಹಾಜನಗಳೇ, ಸದ್ಭಕ್ತರೇ, ನಿಮ್ಮೆಲ್ಲರ ಅಂತರಾತ್ಮಕ್ಕೆ ಶರಣು ಶರಣಾರ್ಥಿಗಳು. ಹಳ್ಳಿಕೇರಿ ಗ್ರಾಮದಲ್ಲಿ ಪೂಜ್ಯ ಬಸಯ್ಯಪ್ಪನವರ ಶ್ರದ್ಧಾಂಜಲಿ ಕಾರ್ಯಕ್ರಮ ಇಟ್ಟುಕೊಂಡಿದ್ರು. ಇವತ್ತು ಕೊಟ್ಟೂರು ಬಸವೇಶ್ವರರ ಒಂದು ತೇರು ಮಾಡಿಸಿದ್ವಿ. ಆ ತೇರು ಲೋಕಾರ್ಪಣೆ ಕಾರ್ಯಕ್ರಮದ ಪ್ರಾರಂಭೋತ್ಸವ 5 ದಿನದ ಧರ್ಮ ವೇದಿಕೆ ಅದೇ. ಆ ಕಾರ್ಯಕ್ರಮಕ್ಕೆ ಹೋಗಿ ಮತ್ತೆ ಇಲ್ಲಿಗೆ ಸಾಕ್ಷಿ ಆಗ್ಬೇಕು ಅನ್ನುವಂಥದ್ದನ್ನ ಅರ್ಥೈಸಿಕೊಂಡು ಪ್ರತಿ ವರ್ಷನೂ ಕೂಡ ಲೇಟಾಗಿ ಬರೋದಾಗೈತೆ ನನ್ನ ಜೀವನ. ಆದರೂ ಕೂಡ ಒಂದಿಷ್ಟು ಮಾತುಗಳನ್ನು ಹಂಚಿಕೊಳ್ಳಲಿಕ್ಕೆ ಒಂದಿಷ್ಟು ಪ್ರಯತ್ನ. ತಮ್ಮ ತಮ್ಮ ಮಕ್ಕಳದು ಪ್ರಶಸ್ತಿ ಸನ್ಮಾನ ಮಾಡಿದ ಕಾರಣ ಮಗ್ಗಲ್ನಕ್ಕಿ ಚೋಟಿ ಹೇಳೋಂಬ ಏನು ಮುಗೀತಂತ ಹೇಳಿ ತಾಯಿ ಹೇಳುವುದಲ್ಲ, ಇನ್ನೊಂದು 4 ಮಂದಿ ಎಬ್ಬಿಸ್ಕೊಂಡು ಹೋಗು ಚಾಳಿ ಒಂದೊಂದು ಕಡೆ ಬಾಳೆವ್ವ.
ದಾರಿ ಭಿಕ್ಷುಕ ನೀನು, ಕೊಬ್ಬಿ ಬಲು ಮೆರೆಯದಿರು ದಾರಿ ಭಿಕ್ಷುಕ ನೀನು, ಅವನಿದ್ದರೆ ಅನ್ನ ಇರದಿದ್ದರೆ ಉಪವಾಸ. ಭಗವಂತನ ಕೃಪೆ ಇತ್ತು ಅಂದ್ರಂತೂ ತನ್ನ ರೀ ಇದರ ಬದುಕು ಉಪವಾಸ ಇರ್ತದ. ಉಪವಾಸ ನಾ ಮಾಡಿದೆ ನಾ ಮಾಡಿದೆ ನಾ ಮಾಡಿದೆ ಅಂತೀವಲ್ಲ, ಎಲ್ಲಿಂದ ಮಾಡಕ್ಕೆ? ಇದೆಲ್ಲ ಭಗವಂತನ. ಎಳೆ ನಿಮ್ಮದಾನ, ಬೆಳೆ ನಿಮ್ಮದಾನ, ಸುಳಿದು ಸೂಸುವ ಗಾಳಿ ನಿಮ್ಮದಾನ, ಎತ್ತು ನಿಮ್ಮದಾನ, ಬಿತ್ತು ನಿಮ್ಮದಾನ, ಸುತ್ತು ಹರಿವ ಸಾಗರವೆಲ್ಲವೂ ಭಗವಂತನ ದಾನ. ನಾವೇನ್ ಮಾಡ್ಬೇಕು ಅಂದ್ರೆ ಉಣಬೇಕು, ತಿನ್ನಬೇಕು, ಆನಂದವಾಗಿರ್ಬೇಕು. ಹಾಸಿಗೆಯೊಳಗೆ ಕಾಲು ಚಾಚು ಮುಂದ ಭಗವಂತನ ಸ್ಮರಣೆ ಮಾಡಿ ಎಲ್ಲಾ ನಿಂದಪ್ಪ ಅಂತ ಮಲಗಿದಿ ಅಂದ್ರೆ ಬೆಳಗ್ಗೆ ತಟ್ಟನೆ ಎದ್ದಿರ್ತಿ. ಅದನ್ ಬಿಟ್ಟು ನನ್ನ ಮುಂದೆ ಯಾರು ಅಂತ ಹೊಂಟ್ರೆ ಹೆಂಗ? ಶರಣಪ್ಪ ಬದುಕಿನಲ್ಲಿ ಹಂಗ ಬದುಕಿದವನು. ಯಾಕೆ 23 ವರ್ಷ ಪುರಾಣ ಕೇಳಬೇಕು, ಇನ್ನೂ ಯಾಕೆ ಕೇಳ್ಬೇಕು ನೀವು? ಶರಣಪ್ಪ ಗೃಹಸ್ಥಾಶ್ರಮದಲ್ಲಿ ಇದ್ರೂ ಕೂಡ ಅದನ್ನು ಹಚ್ಚಿಕೊಳ್ಳಲಿಲ್ಲ, ಅವನು ಹಚ್ಚಿಕೊಳ್ಳಲಿಲ್ಲ. ಆಗಲೇ ಹೇಳಿದ್ರಲ್ಲ, ಹೆಂಡತಿ ಮಗು ಒಂದೇ ದಿನ ಸತ್ರು ಕೂಡ ಅದು ಅಲ್ಲಿಗೆ ಮುಗೀತದು. ಮೋಹದ ಹೆಂಡತಿ ತೀರಿದ ಬಳಿಕ ಮಾವನ ಮನೆಯ ಹಂಗಿಂಗ್ಯಾಕೋ ಶರೀಫ್ ಹಾಡ್ಲಿಲ್ಲ. ಆ ಮೋಹ ರಾಗ ಅಂತಕ್ಕಂಥದ್ದು ಇದೆಯಲ್ಲ, ಇರುವರೆಗೆ ಇರ್ತದ. ಇದ್ದಾಗ ಬಹಳ ಚಂದ, ಅವಳು ಹೋದ ಮೇಲೆ ಮುಗಿದೋಯ್ತು, ನನ್ನ ಕೆಲಸ ನನ್ನ ಕಾರ್ಯ ಅದು ಬೇರೆನೇ ಇದೆ ಅಂತ ತಿಳ್ಕೊಂಡು ಶರಣಪ್ಪ ಅರಳುಗುಂಡಿಗೆಯನ್ನು ಬಿಟ್ಟುಕೊಟ್ಟು ಸಂಚಾರವನ್ನು ಮಾಡ್ತಾನೆ, ಜಗತ್ತನ್ನ ಕಟ್ಟುವಂತ ಕೆಲಸ ಮಾಡ್ತಾನೆ, ಜಗತ್ತನ್ನು ಕಟ್ಟುವಂಥದ್ದು. ಅಣ್ಣ ಬಂದ್ ತಮ್ಮ ಬಂದ, ಪಾಲ್ ಬೇಕಂದ, ಹಿಂದು ಮುಂದೆ ನೋಡಿದ್ರೆ ಏನ್ ಬೇಕಂತ ತಗೊಂಡು ಹೋಗಪ್ಪ ನಿನಗಂದ. ಕೇಳಿರ್ತೀರಿ, ಪದೇ ಪದೇ ಹೇಳೋ ಅವಶ್ಯಕತೆ ಇಲ್ಲ. ಕರಕೆ ಹೊಲ ಬಿಟ್ಟ, ಕಲ್ಲಿನ ಹೊಲ ಬಿಟ್ಟ, ಮುರುಕು ಗುಡಿಸ್ಲ ಬಿಟ್ಟ, ಅದರಲ್ಲೇನೆ ತೃಪ್ತಿಯಾಗಿದ್ದ. ಇವತ್ತು ನೀವು 23 ವರ್ಷ ಪುರಾಣ ಕೇಳಿರಿ, 20 ಮಂದಿನ ಹನುಮಂತರ ಗುಡಿಯಾಗ ಕೂಡಿಸ್ತೀರಿ ಕಾಲಾಗ.
20 ಮಂದಿನ ಹನುಮಂತ ದೇವ್ರ ಗುಡಿಯಾಗ ಕೂಡಿಸ್ತೀರಿ. ಅವ್ರ ಹನುಮಂತ ದೇವ್ರ ಗುಡಿಯಾಗ ಕೂಡಿದ ಹಿರಿಯರು ಹೇಳಿದ್ದು ನಿಮ್ಗೆ ನಂಬಿಕೆ ಬರಲ್ಲ, ಅವ್ರು ಹೇಳಿದ್ದು ಕೇಳಲ್ಲ, ಕನಿ ಕೋರ್ಟು ಕಚೇರಿ ಹೋಗ್ತೀರಿ. ಎಷ್ಟು ದೂರ ಹೋಗ್ತೀರಿ ಗೊತ್ತಲ್ಲ? ಇರೋ 4 ಎಕರೆ ಕೋರ್ಟಿ ಕಚೇರಿ ಖರ್ಚಿಗಾಗಿ ಮಾರಿರ್ತೀರಿ, ಅಲ್ಲಿ ನಿರ್ಣಯ ಬಂದಿರ್ತದ, ಇಲ್ಲಿ ಹೊಲನೂ ಇರಂಗಿಲ್ಲ.
ಎಲ್ಲ ಯಾವ ರೀತಿಯಾಗಿರ್ತೈತೆ ಅಂತಕ್ಕಂಥ ಚಿತ್ರಣಗಳು ಬಂದು, ಆದರೂ ಮಹಾತ್ಮನಾಗಿರ್ತಕ್ಕಂಥ ನಾಗಲಿಂಗಪ್ಪನ ದರ್ಶನ ನನಗೆ ಆಗಲಿಲ್ಲ ಅಂದ್ರೆ ನಾಗಲಿಂಗಪ್ಪ ಸುಳ್ಳು ಹೇಳ್ತಾನ. ಕೊನೆ ಗಳಿಗೆ ಒಳಗ ಇಷ್ಟೆಲ್ಲ ಹೇಳಿ ನಾಗಲಿಂಗ ಯತಿಯನ್ನ ನೆನೆಸಿರ್ತಕ್ಕಂಥ ಕಾಳಪ್ಪ ನೋಡ್ರಿ, ಅದೇ ಸಮಯಕ್ಕೆ ಲಿಂಗೈಕ್ಯನಾಗಿರ ಹೋಗಿರ್ತಕ್ಕಂಥ ಸುಮಾರು ದಿನಗಳ ಕಳೆದಿದ್ರು ಸಹಿತ ಸಾಯುವ ಕಾಲಕ್ಕ ಕಾಳಪ್ಪಗ ದರ್ಶನವನ್ನ ನೀಡ್ತಾನ ನವಲಗುಂದ ನಾಗಲಿಂಗ ಯತಿ. ಯಾಕೆ ಕಾಳಪ್ಪ ಪ್ರಜ್ಞಾಹೀನನಾಗಿರ್ತಕ್ಕಂಥವ ಅಂದ್ರ ಅಂತ್ಯ ಅವಸ್ಥೆಯನ್ನ ತಲುಪಿ ಕಾಳಪ್ಪ ಎಂದೂ ಗುರುಗಳು ಕೊಟ್ಟ ಮಾತಿಗೆ ತಪ್ಪುವುದಿಲ್ಲ. ನಾನು ಏನು ಹೇಳಿದ್ದೆ ನಿನಗೆ ಇನ್ನೊಮ್ಮೆ ದರ್ಶನವನ್ನ ನೀಡ್ತೇನೆ ಅಂತ ಹೇಳಿದ್ದೆ.
ವೇದಿಕೆ ಮೇಲೆ ಉಪಸ್ಥಿತರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರೇ, ಹುಣಸಿಕಟ್ಟೆ ಗ್ರಾಮದ ಯಾವತ್ತೂ ಶರಣ ಬಂಧುಗಳೇ, ತಾಯಂದಿರೇ ಹಾಗೂ ಯುವಕರೇ, ನಿಮಗೆಲ್ಲ ಶರಣಾರ್ಥಿಗಳು. ಶರಣ ಬಸವೇಶ್ವರ ಪುರಾಣವನ್ನು 23 ವರ್ಷ ನೀವು ಕೇಳಿರಿ. ಶಾಸ್ತ್ರಿಗಳವರಾಗ್ಲಿ, ವೇದಿಕೆ ಮೇಲೆ ಕುತ್ಕೊಂಡವರಾಗ್ಲಿ, ಶರಣಪ್ಪನವ್ರ ಬಗ್ಗೆ ಏನಾದರೂ ಒಂದು ಮಾತು ಕಡಿಮೆ ಹೇಳಿದ್ರೆ ನೀವ ಎದ್ದು ನಿಂತ್ಕೊಂಡು ಹೇಳುವಷ್ಟರ ಮಟ್ಟಕ್ಕೆ ತಯಾರಿದ್ದೀರಿ. ಹೌದನ್ರಿಪ್ಪ? ಹೌದಲ್ರಿ? ಆದರೆ ಒಂದು ಪ್ರಶ್ನೆ, 23 ವರ್ಷಗಳ ಕಾಲ ನೀವೆಲ್ಲ ಕೇಳಿರಲ್ಲ, ನಮ್ಮ ಜೀವನದಲ್ಲಿ ಅದನ್ನು ಎಷ್ಟರ ಮಟ್ಟಕ್ಕೆ ನಾವು ಅರಗಿಸ್ಕೊಂಡೇವಿ, ಎಷ್ಟನ್ನು ತಿಳ್ಕೊಂಡೇವಿ, ಅದನ್ನು ನಮ್ಮ ಪಾಲನೆ ಎಷ್ಟು ಮಾಡ್ಕೊಂಡೇವಿ ಅಂತ ಹೇಳಿ ಫಲಿತಾಂಶ ಅಂತ ಅದಕ್ಕೆ. ಆ ಫಲಿತಾಂಶವನ್ನ ಸಿಂಹಾಲೋಕನ ಮಾಡಿದಾಗ ಪರ್ಸೆಂಟೇಜ್ ಎಷ್ಟಿರುತ್ತೆ ಹೇಳ್ರಿ ಉತ್ತರ?